ಎಲ್ಲ ಈ ಗ್ಯಾರಂಟಿ ಯೋಜನೆ ಬಗ್ಗೆ ಇದರಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಏನಾಗಿದೆ ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಅಲ್ವಾ ಹಿಂದುಳಿದ ವರ್ಗದ ಸರ್ವೆ. ಈ ಸರ್ವೆ ಎಲ್ಲ ಹಿಂದುಳಿದವ್ರಿಗೂ, ಬಡವರಿಗೂ, ದಲಿತರಿಗೂ, ಎಲ್ಲರಿಗೂ ಕೂಡ ಅನುಕೂಲವಾಗಬೇಕು. ಸರಿಯಾದ ಮಾಹಿತಿ ಸಿಕ್ಕಿದ್ರೆ ಯೋಜನೆಯನ್ನು ರೂಪಿಸೋದಕ್ಕೆ ಸರ್ಕಾರಕ್ಕೆ ಅವಕಾಶ ಆಗುತ್ತೆ ಅನ್ನೋ ಮಾತನ್ನು ಮಾತನ್ನ ಮಾಡ್ತಾ ಇರೋದೇ ಹೊರತು ಯಾವುದೇ ದುರುದ್ದೇಶದ ಮಾಡ್ತಾ ಇರೋದಲ್ಲ. ಕೆಲವು ವಿರೋಧ ಪಕ್ಷಗಳು ಅವ್ರವ್ರ ಇಷ್ಟಕ್ಕೆ ಮಾತಾಡ್ತಾರೆ, ಕೋರ್ಟು ಹೇಳ್ತದೆ, ಎಲ್ಲ ಆಗ್ತದೆ. ಕೋರ್ಟ್ವರೆಗೂ ಕೂಡ ಹೋಗಾಯ್ತು, ಅಲ್ಲಿ ಆಗಲಿಲ್ಲ. ಇವಾಗ ಅದ್ರ ಬಗ್ಗೆ ಏನೋ ಒಂದು ವಿರು ವಿರುದ್ಧವಾದಂಥ ಮಾತುಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಸಚಿವರು ಹೇಳ್ತಾ ಇದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ನಮ್ಮ ಮನೆಗೆ ಬಂದ ಕೊಡೋದಿಲ್ಲ ಅಂತ. ಕೊಡೋದು ಏನು ಮಾಡೋಕ್ಕಾಗ್ತದೆ? ನಾವು ಐಚ್ಛಿಕವಾಗಿರೋದು ಇರ್ಬೋದು, ಆದರೆ ಎಲ್ಲ ಜನಸಾಮಾನ್ಯರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನಾವು ಜ ಜನಪ್ರತಿನಿಧಿಗಳು ಕೆಲಸ ಮಾಡಬೇಕು. ಸಾಧ್ಯವಾದಷ್ಟು ಮಾಹಿತಿಗಳನ್ನು ಸರ್ಕಾರಕ್ಕೆ ಕೊಟ್ಟರೆ ಅದರಿಂದ ಪ್ರಯೋಜನ ಜನಸಾಮಾನ್ಯರಿಗೆ ಆಗುತ್ತೆ ಅನ್ನೋ ಮಾತನ್ನು ನಾವು ಅವ್ರ ಗಮನಕ್ಕೆ ತರಬೇಕು ಅಂತ ನಾನು ಎಲ್ಲ ಸದಸ್ಯರಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಸರ್ಕಾರದ ಒಂದು ಕಾರ್ಯಕ್ರಮ ಇದೆ, ಎಲ್ಲ ಸಿಬ್ಬಂದಿ ಇಲಾಖಾ ಅಧಿಕಾರಿಗಳು ಅವರು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇದರಲ್ಲಿ ಯಾರೋ ವಿರೋಧ ಪಕ್ಷದವರು ಅಥವಾ ಅದಕ್ಕೆ ಬೇಡದವರು ಯಾವುದೋ ಒಂದು ಕಾರಣ ಇಟ್ಕೊಂಡು ಹೇಳ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡದೆ ನಾವು ಸರ್ವೆ ಶೇಕಡ ನೂರಕ್ಕೆ ನೂರಷ್ಟು ನಾವು ಅದರಲ್ಲಿ ಫಲವನ್ನು ತಗೋಬೇಕು ಅನ್ನೋ ಮಾತನ್ನು ತಮ್ಮ ಮುಂದೆ ನಾನು ಕೋರ್ಕೊಂಡು ಮನವಿ ಮಾಡ್ತಾ ಇದ್ದೀನಿ. ದೇಶದ ಮಹಿಳೆಯರ ಜೀವನ ಮಟ್ಟ ಸುಧಾರಣೆ ಆಗಿ ಅಂತ ಅಧ್ಯಯನ ಮಾಡಿಕೊಡ್ತಾ ಇದ್ದಾರೆ. ಅನ್ನಭಾಗ್ಯದಲ್ಲಿ ಏನಾಗುತ್ತೆ, ಎಂಬತ್ತೆಂಟು ಪರ್ಸೆಂಟ್ ಕುಟುಂಬಗಳು ಒಂದು ಆರು ಸಾವಿರದ ಮುನ್ನೂರು ಮನೆ ಮಹಿಳೆಯರನ್ನ ಸಮೀಕ್ಷೆ ಮಾಡಿದ್ದಾರೆ ಇವರು ಸ್ವಾತಂತ್ರ್ಯವಾಗಿ. ಈ ನಾಲ್ಕು ಆರ್ಗನೈಸೇಷನ್ಸ್, ಎರಡು ಯೂನಿವರ್ಸಿಟಿಗಳು ಮತ್ತು ಒಂದು ತಂತ್ರನಿಧಿ ಸಲಹೆಗಾರ ತಾರಾ ಕೃಷ್ಣಸ್ವಾಮಿ ತಾರಾ ಕೃಷ್ಣಸ್ವಾಮಿ ಮತ್ತು ಲೋಕನೀತಿ C S D S, Bengaluru ವಿಶ್ವವಿದ್ಯಾನಿಲಯ, ತುಮಕೂರು ವಿಶ್ವವಿದ್ಯಾನಿಲಯ, ಇವರೆಲ್ಲ ಸೇರಿ ಹಾಗೂ ಇಂಡಸ್ ಆಕ್ಷ ಕಂ ಸಂಸ್ಥೆಗಳು ಮಾಡಿರೋದ್ರಿಂದ ಇದರಲ್ಲಿ ಇಷ್ಟು ಜನರಿಂದ ಅನುಕೂಲ ಆಗ್ತಾ ಇದೆ ಅಂತ. ಅನ್ಯ ಭಾಗದಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಕುಟುಂಬಗಳು ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡುತ್ತಿದ್ದಾರೆ, ಎಂಬತ್ತೆಂಟು ಎಂಬತ್ಮೂರು ಪರ್ಸೆಂಟ್ ಪೌಷ್ಟಿಕಾಂಶ ಆಹಾರ ಸೇವಿಸ್ತಾ ಇದ್ದಾರೆ ಅಂತ ಅವ್ರ ಸ್ಟೇಟ್ಮೆಂಟ್. ಅಲ್ಲಿ ಸರ್ವೆ ಮೇಲೆ ಆರು ಸಾವಿರದ ಮುನ್ನೂರು ಜನ ಸರ್ವೆ ಮಾಡಿದ್ರೆ ಅದರಲ್ಲಿ ಈ ರೀತಿಯಾದಂಥ ಒಂದು ಫಲಿತಾಂಶ ಬಂದಿದೆ. ನಾವು ಇದನ್ನು ಹಂಡ್ರೆಡ್ ಪರ್ಸೆಂಟ್ ತಗೊಂಡೋಗ್ಬೇಕು. ಎಂಬತ್ಮೂರು ಪರ್ಸೆಂಟ್ ಹೇಳಿರೋರು ನೂರು ಜನನೂ ಹೇಳಬೇಕು ಸರ್ವೆಗೆ ಹೋದಾಗ. ಗೃಹಲಕ್ಷ್ಮಿಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಕುಟುಂಬಗಳು ಆರ್ಥಿಕವಾಗಿ ಉನ್ನತಿ ಹೊಂದಿದ್ದಾರೆ ಅಂತ ತಿಳಿಸಿದ್ದಾರೆ.
ನೂರು ಜನದಲ್ಲಿ ನಮ್ಗೆ ಎರಡು ಎರಡು ಸಾವಿರ ರೂಪಾಯಿ ಬರ್ತಾ ಇದ್ರಿಂದ ನಮಗೆ ತೊಂಬತ್ತೈದು ಪರ್ಸೆಂಟ್ ಜನ ಆರು ಸಾವಿರದ ಮುನ್ನೂರು ಜನ ಹೇಳಿದ್ದಾರೆ. ಗೃಹಜ್ಯೋತಿಯಲ್ಲಿ ಎಂಬತ್ತೇಳು ಪರ್ಸೆಂಟ್ ಕುಟುಂಬಗಳು ಒಂದು ಸಾವಿರ ರೂಪಾಯಿ ಉಳಿತಾಯ ಮಾಡ್ತಾ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಎಂಬತ್ತೇಳು ಪರ್ಸೆಂಟು. ಇನ್ನು ಹದಿಮೂರು ಪರ್ಸೆಂಟ್ ಯಾರು ಉಳಿದಿದ್ರು ನಾವು ನೋಡಿ ಅದನ್ನು ಕೂಡ ಶೇಕಡ ನೂರಲ್ಲಿ ನಾವು ತಗೊಂಡು ಮಾಡಬೇಕಾಗ್ತದೆ. ಯುವನಿಧಿಯಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಯುವಕರು ಕೌಶಲ್ಯಗಳನ್ನು ಪಡೆಯಲು ಬಳಸಿದ್ದಾರೆ. ಇವರೇ ಕಡಿಮೆ. ನಾವು ಯಾವಾಗಲೂ ಹೇಳ್ತಾ ಇದ್ದೀವಿ, ಇದರಲ್ಲಿ ಆವಾಗಲೇ ಆಗ್ತಾ ಇರೋದು, ಇದರಲ್ಲಿ ಆಗಬೇಕು ಪೂರ್ತಿ. ನಾವು ಅದನ್ನು ರೀಚ್ ಆಗೋದಕ್ಕೆ ಯುವನಿಧಿಯಲ್ಲಿ ಎಲ್ಲರಿಗೂ ಕೂಡ ನಾವು ಫಲಾನುಭವಿಗಳನ್ನು ಗುಡಿಸಿ ಅವ್ರಿಗೆ ಅಮೌಂಟ್ ಹೋಗಂಗೆ ಮೊತ್ತ ಹೋಗಂಗೆ ನಾವು ಮಾಡಿದರೆ ಅವರ ಮುಂದೆ ನಾವು ಜೀವನ ಸುಧಾರಿಸೋದನ್ನ ಮಾತನ್ನು ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಶಕ್ತಿ ಯೋಜನೆಯಲ್ಲಿ ಅರವತ್ತೈದು ಪರ್ಸೆಂಟ್ ಜನ ಹೇಳಿದ್ದಾರೆ, ನಾವು ಶಕ್ತಿ ಯೋಜನೆ ಬಳಸ್ಕೊಂಡು ನಮ್ಮ ಹೊಸದಾಗಿ ಕೆಲಸಗಳು ಮಾ ಸೇರ್ಕೊಳ್ಳೋಕ್ಕೆ ಅವಕಾಶ ಆಗಿದೆ, ನಮ್ಗೆ ಇದರಿಂದ ಅನುಕೂಲ ಆಗಿದೆ ಅಂತ ಮಹಿಳೆ ಮಹಿಳೆಯರು ಹೇಳಿದ್ದಾರೆ. ಇದರಲ್ಲಿ ಹತ್ತೊಂಬತ್ತೆಂಟು ಹತ್ತೊಂಬತ್ತು ಪರ್ಸೆಂಟ್ ಜನ ಶಕ್ತಿ ಯೋಜನೆ ಬಂದಿರೋದ್ರಿಂದ ಅವರು ಹೊಸ ಹೊಸ ಕಸಬನ್ನು ಪ್ರೊಫೆಷನ್ ತಗೊಳ್ಳೋಕ್ಕೆ ಒಂದು ಅವಕಾಶ ಆಗಿದೆ. ಅವ್ರು ಯಾಕೆಂದರೆ ಖರ್ಚು ಅಷ್ಟು ಖರ್ಚು ಮಾಡಿಕೊಂಡು ಬಸ್ನಲ್ಲಿ ಹೋಗಿ ಬರೋಕ್ಕೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಆ ಖರ್ಚು ಉಳಿದಿರೋದ್ರಿಂದ ಸ್ವಲ್ಪ ಸಂಬಳ ಕೊಡೋರು ಕಡಿಮೆ ಕೊಟ್ಟರು ಕೂಡ ಇವ್ರು ಹೋಗಿ ಅದನ್ನು ಅವರು ಬ ಕೆಲಸಗಳಿಗೆ ಹೋಗೋಕ್ಕೆ ಅವಕಾಶ ಆಗಿದೆ. ನಾವು ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶೇಕಡ ನೂರಷ್ಟು ನಾವು ಅದನ್ನು ಪ ಫಲಾನುಭವಿಗಳು ಬರೋಂಗೆ ನಾವು ಕೆಲಸ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಯಾಕಂದರೆ ಈ ಮಾಹಿತಿಯನ್ನು ಹಂಚ್ಕೊಳ್ಬೇಕಾಗಿರೋದು ನಮ್ಮ ಪ್ರಾಧಿಕಾರ ಅನುಷ್ಠಾನ ಸ ಪ್ರಾಧಿಕಾರ ಸಮಿತಿಯಲ್ಲಿ ಒಂದು, ಯಾಕೆಂದರೆ ಕೆಲವು ನೋಡಿರ್ತಾರೆ, ಕೆಲವು ನೋಡಿರೋದಿಲ್ಲ.